ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಮರಣದ ಮುನ್ಸೂಚನೆಗಳು. ಅಂದರೆ ಒಬ್ಬ ವ್ಯಕ್ತಿಗೆ ಸಾವು ಸಮೀಪ ಆದಾಗ ಅವನಲ್ಲಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಯಾವೆಲ್ಲ ಬದಲಾವಣೆಗಳಾಗುತ್ತೆ ಮತ್ತು ಯಾವೆಲ್ಲ ಸಾವಿನ ಸೂಚನೆಗಳು ಅವನಿಗೆ ಕಾಣಿಸುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಈ ವಿಡಿಯೋ ಸಂಪೂರ್ಣವಾಗಿ ನೈಸರ್ಗಿಕವಾದ ಸಾವು, ಅಂದರೆ ಯಾರಿಗೆ ಆಯುಷ್ಯ ಮುಗಿದು ಸಾವನ್ನಪ್ತಾ ಇರ್ತಾರೆ ಅವರಲ್ಲಿ ನನಗೆ ಹೇಳುವಂಥ ಎಲ್ಲ ಸೂಚನೆಗಳು ಕಾಣುತ್ತೆ. ಈ ವಿಡಿಯೋ ಮಾಡಿರ್ತಕ್ಕಂಥ ಮುಖ್ಯ ಉದ್ದೇಶ ಹಲವು ಜನಗಳಿಗೆ ಕೆಲವು ಸೂಚನೆಗಳ ಪ್ರಾಮುಖ್ಯತೆ ಮತ್ತು ಗಂಭೀರತೆ ಗೊತ್ತಿರಲ್ಲ. ಅದು ಗೊತ್ತಾದಾಗ ಯಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ತಗೋಬೋದು ಮತ್ತು ದೇವರ ಪಾದದಲ್ಲಿ ನಮ್ಮ ಆತ್ಮನ ಹೇಗೆ ಲೀನಗೊಳಿಸ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಪ್ರಾರಂಭ ಮಾಡೋಕ್ಕೂ ಮುಂಚೆ ಯಾರೆಲ್ಲ ಸೂಕ್ಷ್ಮ ಮನಸ್ಸಿನವ್ರು ಇರ್ತೀರಾ ಅವರು ಈ ವಿಡಿಯೋ ನೋಡದೇ ಇರೋದೇ ಒಳ್ಳೆಯದು. ಯಾಕೆ ಅಂತಂದರೆ ಇಲ್ಲಿ ಹೇಳಿರತಕ್ಕಂಥ ಹಲವಾರು ಸೂಚನೆಗಳು ಗರುಡ ಪುರಾಣದಲ್ಲಿ ಉಲ್ಲೇಖ ಆಗಿರತಕ್ಕಂಥದ್ದು. ಮೊದಲನೇ ಸೂಚನೆ, ಯಾವ ವ್ಯಕ್ತಿ ಸಾವನ್ನಪ್ತಾ ಇರ್ತಾನೆ ಅವನಿಗೆ ಕಾರಣವಿಲ್ಲದೇ ಆಯಾಸ ಆಗ್ತಾ ಇರುತ್ತೆ ಮತ್ತು ಯಾವ ಕೆಲಸದಲ್ಲೂ ಕೂಡ ಉತ್ಸಾಹ ಇರಲ್ಲ. ಇದು ಬಹಳ ಮುಖ್ಯವಾಗಿರತಕ್ಕಂಥ ಸೂಚನೆ. ದೇವರ ಪೂಜೆಯಲ್ಲಿ ಅವನಿಗೆ ನಿರುತ್ಸಾಹ ಇರುತ್ತೆ ಮತ್ತು ಮನೆಯಲ್ಲಿ ಸದಾ ಮಲ್ಕೊಂಡಿರೋಕ್ಕೆ ಇಷ್ಟಪಡ್ತಾರೆ. ದೇವರ ಮನೆಯಲ್ಲಿ ಪದೇ ಪದೇ ಜೇಡ ಕಟ್ಟುತ್ತಾ ಇರುತ್ತೆ. ಅವರ ಮುಖದಲ್ಲಿ ಕಪ್ಪು ಕಲೆಗಳು ಕೆನ್ನೆ ಮತ್ತು ಹಣೆಯಲ್ಲಿ ಮೂಡುತ್ತಾ ಇರುತ್ತೆ. ಇದಕ್ಕೆ ಅವರು ಎಷ್ಟು ಸ್ಕಿನ್ ಡಾಕ್ಟರ್ ಹತ್ರ ತೋರಿಸಿದ್ರು ಇದಕ್ಕೆ ಪರಿಹಾರ ಇರಲ್ಲ. ಅವರು ಎಲ್ಲಿ ವಾಸವಾಗಿರ್ತಾರೆ ಆ ಮನೆಯ ಸುತ್ತ ಕಾಗೆಗಳು ಪದೇ ಪದೇ ಕಾಣಿಸ್ತಾ ಇರುತ್ತೆ. ಅವರ ಮನೆಯಲ್ಲಿ ಇರತಕ್ಕಂತಹ ಸಾಕು ಪ್ರಾಣಿಗಳು ಊಟ ಬಿಡುತ್ತೆ ಮತ್ತು ಸದಾ ಅಳ್ತಾ ಇರುತ್ತೆ. ಮತ್ತು ಆ ಸಾಕು ಪ್ರಾಣಿಗಳ ಮನಸ್ಸು ಅತಿ ಸೂಕ್ಷ್ಮವಾಗಿರೋದ್ರಿಂದ ಅವರಿಗೆ ಮುಂದೆ ಆಗುವಂತಹ ಘಟನೆಗಳು ಬೇಗ ಗೋಚರ ಆಗುತ್ತೆ. ಮತ್ತು ಆ ಸಾಕು ಪ್ರಾಣಿಗಳು ಯಾರು ಸಾವನ್ನಪ್ಪುತ್ತಾರೆ ಅವರ ಸಮೀಪನೇ ಇರುತ್ತೆ. ಒಬ್ಬ ವ್ಯಕ್ತಿ ಸಾವನ್ನಪ್ಪಕ್ಕೆ ಒಂದು ಕೆಲವು ದಿನಗಳ ಮುಂಚಿತವಾಗಿ ಅವರ ನೆರಳು ನೀರಿನಲ್ಲಿ ಮತ್ತು ಕನ್ನಡಿಯಲ್ಲಿ ಯಾವ ಕಾರಣಕ್ಕೂ ಕಾಣಲ್ಲ. ಅವರ ಕನಸಿನಲ್ಲಿ ಅವರ ಪೂರ್ವಜರು ಪದೇ ಪದೇ ಕಾಣಿಸ್ತಾ ಇರ್ತಾರೆ ಮತ್ತು ಅವರು ದುಃಖಿತರಾಗಿರ್ತಾರೆ ಮತ್ತು ಇವರನ್ನು ಕರಿತಾ ಇರತಕ್ಕಂತಹ ಒಂದು ಸೂಚನೆ ಭಾಸವಾಗುತ್ತೆ. ಬಿಳಿ ವರ್ಣದ ಯಮದೂತರು ತಕ್ಷಣ ಅವರ ಕಣ್ಮುಂದೆ ಬಂದ್ಬಿಟ್ಟು ನಿಂತ್ಕೋತಾರೆ. ಈ ರೀತಿಯಾದಾಗ ಯಾರು ಸಾವನ್ನಪ್ತಾರೆ ಆ ವ್ಯಕ್ತಿ ಹಾಸಿಗೆಯಲ್ಲೇ ಮಲಮೂತ್ರ ವಿಸರ್ಜನೆ ಮಾಡುವಂಥ ಸಾಧ್ಯತೆ ಕೂಡ ಇರುತ್ತೆ.
ಊಟ ಬಿಡೋದು ಮತ್ತು ಬರೀ ದ್ರವ್ಯ ಆಹಾರ ಮಾತ್ರ ಸ್ವೀಕಾರ ಮಾಡೋಕ್ಕೆ ಇಷ್ಟಪಡ್ತಾರೆ. ಇದ್ದಕ್ಕಿದ್ದಂತೆ ಅವರಿಗೆ ಸುಗಂಧ ದ್ರವ್ಯದ ವಾಸನೆ ಬೀರ್ತಾ ಇರುತ್ತೆ. ಅಂತಂದರೆ ಅವರ ಸುತ್ತಮುತ್ತಲು ಇರತಕ್ಕಂಥ ಯಾವ ವ್ಯಕ್ತಿಗೂ ಆ ವಾಸನೆ ಗೊತ್ತಾಗಲ್ಲ. ಬಟ್ ಯಾವ ವ್ಯಕ್ತಿ ಸಾವನ್ನಪ್ತಾರೆ ಅವರಿಗೆ ಈ ಈ ಸುಗಂಧ ದ್ರವ್ಯದ ವಾಸನೆ ಗೊತ್ತಾಗುತ್ತೆ. ಅವರ ಕನಸಿನಲ್ಲಿ ಒಂದು ರೀತಿ ನಿಗೂಢವಾದ ಬಾಗಿಲು ಕಾಣಿಸುತ್ತೆ ಮತ್ತು ಆ ಬಾಗಿಲಿನಿಂದ ಬೆಳಕು ಅಥವಾ ಜ್ವಾಲೆ ಹೊರಹೊಮ್ತಾ ಇರುತ್ತೆ. ಅವರ ಕೈಯಲ್ಲಿನ ರೇಖೆಗಳು ಅಸ್ಪಷ್ಟವಾಗಿ ಗೋಚರ ಆಗುತ್ತೆ. ರಾತ್ರಿ ಸಮಯದಲ್ಲಿ ಅವರು ನಿದ್ರೆನೇ ಮಾಡಲ್ಲ, ಬರೀ ಹಗಲಿನಲ್ಲಿ ಅತಿ ಹೆಚ್ಚು ನಿದ್ರೆ ಮಾಡ್ತಾ ಇರ್ತಾರೆ. ಈ ಕಾರಣಕ್ಕೆ ಹೇಳೋದು, ಗರುಡ ಪುರಾಣದಲ್ಲಿ ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿ ಸೂರ್ಯೋದಯ ಆದಾಗ ಮತ್ತು ಸೂರ್ಯಾಸ್ತದವರೆಗೂ ಯಾವ ಕಾರಣಕ್ಕೂ ನಿದ್ರಿಸಬಾರದು ಅಂತ. ಮತ್ತು ಯಾವ ವ್ಯಕ್ತಿ ಸಾವನ್ನಪ್ತಾರೆ ಅವರು ಸದಾ ಒಬ್ಬಂಟಿಯಾಗಿರೋಕ್ಕೆ ತುಂಬ ಹೆದರ್ತಾರೆ ಮತ್ತು ಹೆಚ್ಚು ಮಾತನಾಡೋಕ್ಕೆ ಇಷ್ಟಪಡ್ತಾ ಇರ್ತಾರೆ. ಅವರ ಜ್ಞಾಪಕ ಶಕ್ತಿ ದಿನ ಕಳೆದಂತೆ ಕ್ಷೀಣ ಆಗ್ತಾ ಇರುತ್ತೆ. ಅವರ ದೇಹದಲ್ಲಿ ದೊಡ್ಡ ಗಾತ್ರದ ಗುಳ್ಳೆಗಳು ಕಾಣಿಸ್ಕೋತಾ ಇರುತ್ತೆ ಮತ್ತು ಆ ಗುಳ್ಳೆಗಳು ಒಡೆದು ಹೋಗ್ತಾ ಇರುತ್ತೆ. ಇದನ್ನು ಹಳ್ಳಿ ಕಡೆ ಯಮಬರೆ ಅಂತ ಹೇಳ್ತಾರೆ. ಅವರು ಸದಾ ಆತಂಕದಲ್ಲಿರ್ತಾರೆ, ದುಗುಡಗಳಿಂದ ಸಮಯನ ಕಳೀತಾ ಇರ್ತಾರೆ. ಅವರ ಉಗುರು ಮತ್ತು ಅವರ ಕೂದಲು ಬೇಗ ಬೆಳ್ಕೊಳ್ತಾ ಇರುತ್ತೆ. ಇನ್ನೇನು ಸಾವು, ನಾಳೆ ಸಾವಾಗ್ತಾರೆ ಅಂತಂದಾಗ ಇವತ್ತು ಇದ್ದಕ್ಕಿದ್ದಂತೆ ಅವರ ಮಾತು ನಿಂತೋಗುತ್ತೆ, ದೃಷ್ಟಿ ಕ್ಷೀಣ ಆಗುತ್ತೆ. ಇದು ಸಾವಿನ ಸೂಚನೆಗಳು. ಮತ್ತು ಈ ಸೂಚನೆಗಳು ಕಂಡಾಗ ಯಾವ ವ್ಯಕ್ತಿಗೆ ನಿಮ್ಮ ಮನೆಯಲ್ಲಿ ಈ ಯಾರಿಗೆಲ್ಲ ಈ ಸೂಚನೆಗಳು ಭಾಸವಾಗುತ್ತೆ ಅವರು ಸದಾ ವಿಷ್ಣು ಸಹಸ್ರನಾಮ, ಶಿವತಾಂಡವ ಸ್ತೋತ್ರನ ಪ್ರತಿದಿನ ಕೇಳಬೇಕಾಗತ್ತೆ. ಅದು ಎಷ್ಟಕ್ಕೆಷ್ಟು ಅವ್ರು ಕೇಳ್ತಾರೆ ಅಷ್ಟಕ್ಕಷ್ಟು ಅವರ ಸಾವು ಒಳ್ಳೆ ರೀತಿಲಿ ಮುಕ್ತಾಯ ಆಗುತ್ತೆ. ನೋಡಿ, ಪ್ರತಿಯೊಬ್ಬರು ಹುಟ್ಟಿದ ಮೇಲೆ ಸಾಯಲೇಬೇಕಾಗತ್ತೆ. ಆ ಸಾವನ್ನ ತಪ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಕಡೆ ಪಕ್ಷ ಆ ಸಾವು ಒಳ್ಳೆ ರೀತಿಲಾಗಿ ಆ ದೇವರ ಪಾದದಲ್ಲಿ ಲೀನ ಆಗೋದು ಬಹಳ ಮುಖ್ಯ ಆಗುತ್ತೆ. ಇಷ್ಟು ಹೇಳಿ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ.